ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಿರಸಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಭಕ್ತಶ್ರೇಷ್ಠ ಶ್ರೀ ಕನಕದಾಸ ಜಯಂತಿ. ಸಿರ್ಸಿಯಲ್ಲಿ ಸೈಬರ್ ಅಪರಾಧಗಳ ಜಾಗೃತಿಗಾಗಿ ಪೋಸ್ಟರ್ ಅಭಿಯಾನ. ಮಂಜುಗುಳಿ ಬಳಿ ಭೀಕರ ರಸ್ತೆ ಅಪಘಾತ, ಬೈಕ್ನಲ್ಲಿದ್ದ ಇರುವರಿಗೆ ಗಂಭೀರ ಗಾಯ. ಶಿರಗುಣಿ ಶಾಲೆಯ ರಜತ ಮಹೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಕುಂದರಗಿ ವಿವಿಧೋದ್ದೇಶ ಕೃಷಿ ಸಹಕಾರ ಸಂಘಕ್ಕೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಸಮಾನತೆಯ ಹರಿಕಾರ ಭಕ್ತಶ್ರೇಷ್ಠ ಕನಕದಾಸರು ಗಿರಿಜಾ ಪೂಜಾರಿ. ಒಂದೇ ಅಡಿಕೆ ಬೀಜಕ್ಕೆ ಏಳೆಂಟು ಸಸಿ, ಇದು ಪ್ರಕೃತಿಯ ವೈಚಿತ್ರ. ಲೋಕ ಕಲ್ಯಾಣಕ್ಕಾಗಿ ಹಾವೇರಿಯಿಂದ ಸೋಂದಾ ಮಠಕ್ಕೆ ಪಾದಯಾತ್ರೆ ಕೈಗೊಂಡಿರುವ ಹಾವೇರಿ ಭಕ್ತರು. ಮತ್ತು ಸತ್ಯಂ ಅಕಾಡೆಮಿಯಿಂದ ಯಶಸ್ವಿಯಾಗಿ ನಡೆದ ವಿಜ್ಞಾನ ಭಾಷಣ ಸ್ಪರ್ಧೆ. ಸಿರ್ಸಿಯಲ್ಲಿ ತಾಲೂಕು ಆಡಳಿತದಿಂದ ನಡೆದ ಭಕ್ತಶ್ರೇಷ್ಠ ಶ್ರೀ ಕನಕದಾಸ 537ನೇ ಜಯಂತಿಯನ್ನು ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮದನ್ಗೇರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನಕದಾಸರ ಬಗ್ಗೆ ಉಪನ್ಯಾಸ ನೀಡಿದ ಶಂಕರ್ ಕುರುಬರ್, ಭಕ್ತಶ್ರೇಷ್ಠ ಕನಕದಾಸರು ಸಮಾಜದ ಅಂಕುಡೊಂಕುಗಳನ್ನು ತಮ್ಮ ದಾಸವಾಣಿಯ ಮೂಲಕ ತಿದ್ದಿದ ಮಹಾನ್ ಪುರುಷರು ಎಂದರು.
ಪರಾಕ್ರಮಿ ಅಷ್ಟೇ ಅಲ್ಲದೆ ಕವಿ, ಸಂತ, ದಾರ್ಶನಿಕ, ಹೀಗೆ ಹತ್ತು ಹಲವಾರು ಇವರನ್ನ ಎಷ್ಟು ಬಣ್ಣಿಸಿದರು ಸಾಲದು. 15 ಮತ್ತು 16ನೇ ಶತಮಾನದಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಅಂಕುಡೊಂಕುಗಳು, ಅಂಕುಡೊಂಕುಗಳಂದ್ರೆ ಕಂದಾಚಾರ, ಮೂಢನಂಬಿಕೆಗಳು, ಹೀಗೆ ಅಸ್ಪೃಶ್ಯತೆ, ಇದರ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು ಹೇಗೆ ಅಂತಂದ್ರೆ ತಮ್ಮ ಕೀರ್ತನೆಗಳ ಮುಖಾಂತರ, ಅವರ ಒಂದು ಹಾಡುಗಳ ಮುಖಾಂತರ, ಸುಳಾದಿಗಳ ಮುಖಾಂತರ, ಉಗಾಭೋಗಗಳ ಮುಖಾಂತರ, ಮುಂಡಿಗೆಗಳ ಮುಖಾಂತರ ಸಮಾಜವನ್ನ ತಿದ್ದುಪಡಿ ಮಾಡಿರ್ತಕ್ಕಂಥದ್ದನ್ನ ನಾವು ಕಂಡು ಬರ್ತದೆ. ಹಾಗಾಗಿ ಶ್ರೇಷ್ಠ ಭಕ್ತ ಕನಕದಾಸ ಮೊದಲಿಗೆ ಅವನೇನಾಗಿದ್ದ? ಮೊದಲಿಗೆ ಒಬ್ಬ ದಂಡನಾಯಕನಾಗಿದ್ದ ಅಂತ ಹೇಳಿ. ಅವರ ಒಂದು ಬಾಲ್ಯ ಚರಿತ್ರೆಯನ್ನು ನೋಡ್ಲಿಕ್ಕೆ ಹೋದ್ರೆ ಅವರು 1509ರಲ್ಲಿ ಬಂಕಾಪುರ ಪಟ್ಟಣದ ಭಾಡ ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಇವರ ಜನನ ಆಗ್ತದೆ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮನಿಗೆ ಸುಮಾರು ವರ್ಷಗಳ ಕಾಲ.
ಸಿರ್ಸಿ ನಗರದಲ್ಲಿ ಸೈಬರ್ ಅಪರಾಧಗಳ ಜಾಗೃತಿಗಾಗಿ ಸಿರ್ಸಿ ನಗರ ಠಾಣೆಯ ಪೊಲೀಸರು ಪೋಸ್ಟರ್ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಸಿರ್ಸಿಯ ಕೆನರಾ ಬ್ಯಾಂಕ್ ಹಾಗೂ ಸಿರ್ಸಿ ನಗರ ಪೊಲೀಸ್ ಠಾಣೆಯ ಸಹಭಾಗಿತ್ವದಲ್ಲಿ ಸಾರ್ವಜನಿಕರಿಗೆ ಸೈಬರ್ ಸುರಕ್ಷತೆ ಮತ್ತು ಭದ್ರತೆ ಹಾಗೂ ಅಪರಾಧಗಳ ಕುರಿತು ಜಾಗೃತಿ ಮೂಡಿಸಲು ಪೋಸ್ಟರ್ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಿರ್ಸಿ ಉಪವಿಭಾಗದ ಡಿಎಸ್ಪಿ ಗಣೇಶ್ ಕೆಎಲ್ ಅವರು ಪೋಸ್ಟರ್ ಬಿಡುಗಡೆ ಮಾಡಿ ಸಿರ್ಸಿ ನಗರ ಠಾಣೆಯ ವತಿಯಿಂದ ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಮೂಡಿಸಲು bank, bus stand, auto stand, ಮಾಲ್ಗಳು, ಮಾರುಕಟ್ಟೆಯಂತಹ ಜನಸಂದಣಿ ಪ್ರದೇಶಗಳಲ್ಲಿ ಪೋಸ್ಟರ್ ಅಭಿಯಾನ ಕೈಗೊಳ್ಳಲಿದ್ದು, ಸಾರ್ವಜನಿಕರು ಸಹ ಸೈಬರ್ ಸುರಕ್ಷತೆ, ಭದ್ರತೆಯ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವುದು ಅಗತ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಿರ್ಸಿ ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ, ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಕೆನರಾ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ಜಂಜೇಶ್ವರ್ ಬಾವಾ, ಸಹಾಯಕ ವ್ಯವಸ್ಥಾಪಕರಾದ ಯೋಗೇಶ್ ಪಾಟೀಲ್ ಹಾಗೂ ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಿರ್ಸಿ ರಸ್ತೆಯಲ್ಲಿರುವ ಮಂಜುಗುಣಿ ಬಳಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ಇರುವರು ಗಂಭೀರವಾಗಿ ಗಾಯಗೊಂಡ ಘಟನೆ ಭಾನುವಾರ ರಾತ್ರಿ ನಡೆದಿದೆ. ಟಾಟಾ ಏಸ್ ಮತ್ತು ಬೈಕ್ ನಡುವೆ ಡಿಕ್ಕಿ ಸಂಭವಿಸಿದ್ದು, ಈ ಅಪಘಾತದಲ್ಲಿ ದಾಸನಕೊಪ್ಪದ ಸೋಯಲ್ ಜಾಬೀರ್ ಮಿಟೇಗರ್ ಹಾಗೂ ಸಿರ್ಸಿ ರಾಜೀವ್ ನಗರದ ಆನಂದ್ ಬೋವಿ ವಡರ್ ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನು ನಾರಾಯಣ್ ಎಂಬುವರು ತಮ್ಮ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅಪಘಾತಕ್ಕೆ ಕಾರಣ ತಿಳಿದು ಬಂದಿಲ್ಲ.
ಎಲ್ಲ ಇಬ್ರು ದಾಸನಕೊಪ್ಪನೇ ಅಲ್ಲ, ಇವ ಸಿರ್ಸಿ ಅವನು.
ಸಿರ್ಗುಣಿಯ ಸರ್ಕಾರಿ ಪ್ರೌಢಶಾಲೆಯು ರಜತ ಮಹೋತ್ಸವ ಆಚರಣೆ ಮಾಡುತ್ತಿದೆ ಎಂದರೆ ಅದರ ಸಂಪೂರ್ಣವಾದ ಯಶಸ್ಸು ಅಂದು ಶಾಲೆ ತೆರೆಯಲು ಆಸಕ್ತಿ ವಹಿಸಿದ್ದ ಗ್ರಾಮಸ್ಥರಿಗೆ ಮತ್ತು ಅಂದಿನ ಜನಪ್ರತಿನಿಧಿಗಳಿಗೆ ಸಲ್ಲಬೇಕು. ಇಂತಹ ಪವಿತ್ರವಾದ ಕೆಲಸಗಳಿಗೆ ಬರುವ ಎಲ್ಲ ಸರ್ಕಾರಗಳು ಸಹಕಾರ ನೀಡುತ್ತಲೇ ಬಂದಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಸಿದ್ದಾಪುರ ತಾಲೂಕಿನ ಶಿರಗುಣಿ ಸರ್ಕಾರಿ ಪ್ರೌಢಶಾಲೆಯ ರಜತ ಮಹೋತ್ಸವ ಉದ್ಘಾಟಿಸಿ ಮಾತನಾಡಿದರು.
ಆಯ್ಕೆ ಪಟ್ಟಿ ಏನಿತ್ತು, ಆ ಆಯ್ಕೆ ಪಟ್ಟಿಯಲ್ಲಿ ಯಾರು ಹೆಚ್ಚಿನ ಅಂಕವನ್ನ ಪಡೆದು ಉತ್ತೀರ್ಣರಾಗಿದ್ರು ಆ ರೀತಿಯಲ್ಲಿ ಇವತ್ತು ಆಯ್ಕೆಯನ್ನ ಮಾಡಿ ಒಳ್ಳೆ ಕ್ವಾಲಿಫೈಡ್ ಶಿಕ್ಷಕರನ್ನ ನಮ್ಮ ಸರ್ಕಾರ ಆಯ್ಕೆಯನ್ನ ಮಾಡಿದೆ ಅನ್ನೋದು ನಾನು ಬಹಳ ಹೆಮ್ಮೆಯಿಂದ ಹೇಳೋಕೆ ಬಯಸ್ತೀನಿ. ಇಂಥ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರ ಶ್ರಮ ಇಡೀ ನಮ್ಮ ರಾಜ್ಯದಲ್ಲಿ ಇರ್ಬೋದು, ಅದರಲ್ಲೂ ಕೂಡ ನಮ್ಮ ಸ್ವಾರ್ಥ ಇದ್ದೇ ಇರುತ್ತಲ್ಲ. ಇದು ನಮ್ಮ ಕಾರವಾರ ಜಿಲ್ಲೆ ಇರ್ಬೋದು, ಅದರಲ್ಲೂ ಶೈಕ್ಷಣಿಕ ಜಿಲ್ಲೆ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಹಿಂದಿನ ನಮ್ಮ ಶಾಸಕರಾಗಿರ್ತಕ್ಕಂಥ ಸಂದರ್ಭ, ಹಿಂದಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಾನ್ಯ ಕಾಗೇರಿ ಸಾಹೇಬರು ಕೂಡ ನಾನು ನೆನಪನ್ನ ಮಾಡ್ಕೊಳ್ಬೇಕಾಗತ್ತೆ. ಅವರು ಕೂಡ ಸಾಕಷ್ಟು ಶ್ರಮ ವಹಿಸಿ ಈ ಭಾಗದಲ್ಲಿ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ, ಅವಕಾಶ ಒಳ್ಳೆ ಶಿಕ್ಷಣ ಕೊಡೋದ್ರ ಮುಖಾಂತರ ಇವತ್ತು ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ರಾಜ್ಯದಲ್ಲೇ ಮುಂಚೂಣಿಯಲ್ಲಿರ್ತಕ್ಕಂಥ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಇದೆ ಅನ್ನೋಂಥದ್ದು ಏನಾದ್ರು ಆದ್ರೆ ಇದು ಇಲ್ಲಿಯ ಶಿಕ್ಷಕರ, ಈ ಜಿಲ್ಲೆಯ ಶಿಕ್ಷಕರ ಕೊಡುಗೆ, ಅವರ ಪರಿಶ್ರಮ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ. ಈ ರೀತಿಯ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ, ಒಳ್ಳೆ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರನ್ನ ಹೊಂದಿರತಕ್ಕಂಥ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ನಮ್ಮ ತಮ್ಮ ಮಕ್ಕಳನ್ನ ಕಲಿಸೋದ್ರ ಮುಖಾಂತರ, ಒಳ್ಳೆಯ ಶಿಕ್ಷಣವನ್ನ ಕೊಡೋದ್ರ ಮುಖಾಂತರ, ಒಳ್ಳೆಯ ಸಂಸ್ಕಾರವನ್ನ ಕೊಡೋದ್ರ ಮುಖಾಂತರ, ಆ ಮಕ್ಕಳ ಭವಿಷ್ಯವನ್ನ ರೂಪಿಸೋದ್ರ ಮುಖಾಂತರ ನಮ್ಮ ನಾಡಿನ, ನಮ್ಮ ರಾಜ್ಯದ, ನಮ್ಮ ದೇಶದ ಪ್ರಗತಿಯನ್ನ, ಭದ್ರತೆಯನ್ನ, ಅಭಿವೃದ್ಧಿಯನ್ನ, ತಂತ್ರಜ್ಞಾನವನ್ನ ಮಾಡ್ತಕ್ಕಂಥ ಮಕ್ಕಳನ್ನ ಬೆಳೆಸ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರ ಏನು ಕೊಟ್ಟಿದೆಯೋ ಅದರ ಉಪಯೋಗವನ್ನ ತಗೊಂಡಾಗ ಮಾತ್ರ ಆ ಮಕ್ಕಳು ಇನ್ನೂ ಹೆಚ್ಚಿನ ಪ್ರಗತಿಯನ್ನ ಸಾಧಿಸಿದಾಗ ಮಾತ್ರ ಆ ಶಿಕ್ಷಕರಿಗೆ, ಯಾರದೇ ಮಕ್ಕಳಾಗ್ಲಿ, ಆ ಮಕ್ಕಳು ಆ ಪ್ರಗತಿಯನ್ನು ಸಾಧಿಸಿದಾಗ ಆ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೋ ಗೊತ್ತಿಲ್ಲ, ಆ ಶಿಕ್ಷಕರಿಗೆ ಮಾತ್ರ ಇಲ್ಲ ಸಲ್ಲದ ಖುಷಿಯನ್ನು ಪಡ್ತಕ್ಕಂಥ ಸಮೂಹವನ್ನ ಇವತ್ತು ನಾವು ಶಿಕ್ಷಕರ ಮುಖದಲ್ಲಿ ನಾವು ನೋಡ್ತಾ ಇದೀವಿ. ನಾವು ಅಂತ ಒಂದು ಶಿಕ್ಷಣವನ್ನ ಈ ಭಾಗದ ಈ ಶಾಲೆಯ ಈ ಹೈಸ್ಕೂಲಿನ ಏನು ಎಲ್ಲ ಶಿಕ್ಷಕರು ಕೂಡ ಹಿಂದೆ ಎತ್ತ ಇದ್ದಂತ ಶಿಕ್ಷಕರಿರ್ಬೋದು, ಈಗ ಕಲಿಸ್ತಕ್ಕಂಥ ಎಲ್ಲ HMಗಳಿರ್ಬೋದು, ಶಿಕ್ಷಕರಿರ್ಬೋದು, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಕರ ವೃಂದ ಇರೋದ್ರಿಂದ ತಾವೆಲ್ಲರೂ ಕೂಡ ಈ ಭಾಗದ ಮಕ್ಕಳನ್ನ ಹೆಚ್ಚೆಚ್ಚು ಶಾಲೆಗಳಿಗೆ, ಪ್ರೈಮರಿ ಶಾಲೆಗಳಿಗೆ ಕಲಿಸೋದ್ರ ಮುಖಾಂತರ ಆ ಭಾಗದ ಶಾಲೆ.
ಸಹಕಾರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗೈದ ಮಹನೀಯರುಗಳಿಗೆ ರಾಜ್ಯ ಸರ್ಕಾರದಿಂದ ನೀಡಲಾಗುವ 2024-25ನೇ ಸಾಲಿನ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಮಾತಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಹಿರೇಸರ ಇದರ ಅಧ್ಯಕ್ಷರಾದ GN Hegde Hiresara, Honnavar ಕೃಷಿ ಹುಟ್ಟುವಳಿ ಮಾರಾಟ ಸಂಘದ ಮಾಜಿ ಅಧ್ಯಕ್ಷರಾದ ಗಣಪಯ್ಯ ಕನ್ಯಾಗೌಡ ಹಾಗೂ ಹೊನ್ನಾವರ ಸಹಕಾರ ಪಟ್ಟಣ ಬ್ಯಾಂಕಿನ ಅಧ್ಯಕ್ಷರಾದ ರಾಘವ್ ವಿಷ್ಣು ಬಾಳೇರಿ ಅವರಿಗೆ KDCC ಬ್ಯಾಂಕಿನ ಅಧ್ಯಕ್ಷರಾದ SM Hebbar, ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಜಿ ಭಟ್ ಹಾಗೂ ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರಿಂದ ಮತ್ತು ಸಮಸ್ತ ಸಿಬ್ಬಂದಿ ವರ್ಗದವರಿಂದ ಹಾರ್ದಿಕವಾದ ಅಭಿನಂದನೆಗಳು. ಶಾಸಕರಾದ ಶಿವರಾಮ್ ಹೆಬ್ಬಾರ್ ತಾಲೂಕಿನ ಕುಂದರಗಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಭರತಳ್ಳಿ ಇದರ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ ಶಾಂತಾರಾಮ್ ಸಿದ್ದಿ, ಕುಂದರಗಿ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಹೇರಂಬ ಹೆಗಡೆ, TSS ಸಂಸ್ಥೆಯ ಅಧ್ಯಕ್ಷರಾದ ಗೋಪಾಲ್ ಕೃಷ್ಣ ವೈದ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಯಮುನಾ ಸಿದ್ದಿ ಸೇರಿದಂತೆ ಸಹಕಾರಿ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು, ಹಿರಿಯ ಸಹಕಾರಿಗಳು ಉಪಸ್ಥಿತರಿದ್ದರು. ಮನುಕುಲದ ಸಮಾನತೆಯ ಹರಿಕಾರ ಕನಕದಾಸರು, ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆ ಅಪಾರ ಎಂದು ಪ್ರಾಂಶುಪಾಲೆ ಶ್ರೀಮತಿ ಗಿರಿಜಾ ಪೂಜಾರಿ ಅವರು ಅಭಿಪ್ರಾಯಪಟ್ಟರು. ಅವರು ಡಾಕ್ಟರ್ BR Ambedkar ವಸತಿ ಶಾಲೆ ಇಸಲೂರು ಸಿರ್ಸಿಯಲ್ಲಿ ನಡೆದ ಕನಕದಾಸ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಕುಲ ಕುಲ ಕುಲವೆಂದು ಹೊಡೆದಾಡಬೇಡಿ, ನಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಯಾವುದು ಹೇಳಿರಯ್ಯ ಎಂದು ಮನುಕುಲದ ಸಮಾನತೆಯ ಬಗ್ಗೆ ಸಾರಿ ಹೇಳಿದ ಮಹಾನ್ ಸಂತ ಕನಕದಾಸರು ಅವರ ಬೋಧನೆಗಳು ಇಂದಿಗೂ ಪ್ರಸ್ತುತ. ಪ್ರತಿಯೊಬ್ಬರೂ ಅದರ ಅರ್ಥವನ್ನು ಅರಿತು ಬಾಳಬೇಕು ಎಂದರು.
ಸುಜ್ಞಾನಿ ಅಜ್ಞಾನಿ, ಸುಜ್ಞಾನಿ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು. ಸುಜ್ಞಾನಿಗಳ ಕೂಡ ಜಗಳವೇ ಲೇಸು. ಉಂಬುಡು ಉಂಬುಡುವುದಕ್ಕಿಲ್ಲದ ಅರಸನೋಲಗಕ್ಕಿಂತ, ಉಂಬುಡುವುದಕ್ಕಿಲ್ಲದ ಅರಸನೋಲಗಕ್ಕಿಂತ, ತುಂಬಿದೂರೊಳಗೆ ತಿಳಿದುಂಬುದೆಲೇಸು, ತುಂಬಿದೂರೊಳಗೆ ತಿಳಿದುಂಬುದೆಲೇಸು. ಹಂಬಲಸಿ ಅಲ್ಲಿಗೆ ಶರಣೆಂದು ಪೂಜೆ ಮಾಡಬಾರದು, ಪೂಜೆ ಮಾಡಬಾರದು, ಮಾಡಬಾರದು, ಪೂಜೆಯ ಮಾಡಬಾರದು. ಪಾಪಿಗಳಿದ್ದಲ್ಲಿ ರುಕುಳ್ಳ ವಸ್ತುವ, ಪಾಪಿಗಳಿದ್ದಲ್ಲಿ ರುಕುಳ್ಳ ವಸ್ತುವ ತೋರಬಾರದು, ವಸ್ತು ತೋರಬಾರದು, ತೋರಬಾರದು, ವಸ್ತು ತೋರಬಾರದು. ಬಹು ಕೋಪಿಗಳಿದ್ದಲ್ಲಿ ಅನುಭವ ಗೋಷ್ಠಿಯ, ಕೋಪಿಗಳಿದ್ದಲ್ಲಿ ಅನುಭವ ಗೋಷ್ಠಿ ಆಡಬಾರದು, ಗೋಷ್ಠಿ ಆಡಬಾರದು, ಆಡಬಾರದು, ಗೋಷ್ಠಿ ಆಡಬಾರದು. ಅಡಿಸತ ಮಡಿಕೆಗೆ ಜೋಡಿಸಿ ಬಲೆಗುಂಡು, ಅಡಿಸತ ಮಡಿಕೆಗೆ ಜೋಡಿಸಿ ಮಾಯೆ, ನೀ ದೇಹ ನಿನ್ನೊಳು ದೇಹ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನ.
ಅಡಿಕೆ ಬೆಳೆಗಾರರು ಒಂದಿಲ್ಲ ಒಂದು ಕಾರಣದಿಂದಾಗಿ ಪ್ರಕೃತಿಯ ಮುನಿಸಿಗೆ ಕಾರಣರಾಗಿ ಹಾನಿ ಅನುಭವಿಸುತ್ತೇ ಇದ್ದರೆ, ಅದೇ ಪ್ರಕೃತಿ ಒಂದೇ ಬೀಜದ ಅಡಿಯಲ್ಲಿ ಎಂಟು ಅಡಿಕೆ ಸಸಿಗಳನ್ನು ಮೂಡುವಂತೆ ಮಾಡಿದೆ. ಈ ಸಸಿ ಚಿಗುರೊಡೆದಿದ್ದು ಸಿರ್ಸಿ ತಾಲೂಕಿನ ಗುಡ್ನಾಪುರದ ಮಧುಕೇಶ್ವರ್ ಪೆನಾಯ್ಕ್ ಇವರ ಮನೆಯಲ್ಲಿ. ಇಂತಹ ಬೀಜಗಳನ್ನು ಸಂಶೋಧನೆಗೆ ಒಳಪಡಿಸಿದರೆ ರೈತರು ಮುಂದೆ ಒಳ್ಳೆಯ ಭವಿಷ್ಯವನ್ನು ಕಾಣಬಹುದಾಗಿದೆ. ಪ್ರಕೃತಿ ತನ್ನ ಮಡಿಲಿನಲ್ಲಿ ಇನ್ನು ಎಂತೆಂಥ ವಿಸ್ಮಯಗಳನ್ನು ಅಡಗಿಸಿಕೊಂಡಿದೆಯೋ ಯಾರಿಗೆ ಗೊತ್ತು.
ಎರಡು, ಮೂರು, ನಾಲ್ಕು, ಐದು.
ಏಳು, ಎಂಟು.
ಹಾವೇರಿಯ ಸುಮಾರು 75ಕ್ಕೂ ಹೆಚ್ಚಿನ ಭಕ್ತರು ಲೋಕ ಕಲ್ಯಾಣಾರ್ಥವಾಗಿ ಹಾವೇರಿಯಿಂದ ಸುಮಾರು 85 ಕಿಲೋಮೀಟರ್ ದೂರದಲ್ಲಿರುವ ಸಿರ್ಸಿ ತಾಲೂಕಿನ ಸೋಂದಾ ಶ್ರೀ ವಾದಿರಾಜ ಮಠಕ್ಕೆ ಪಾದಯಾತ್ರೆ ಬೆಳೆಸಿದ್ದು, ನಾಡಿದ್ದು ಸೋಂದಾ ತಲುಪುವ ಸಾಧ್ಯತೆ ಇದೆ. ಈ ಪಾದಯಾತ್ರೆಯು ಹಾವೇರಿಯ ಶ್ರೀ ರಾಘವೇಂದ್ರ ಮಠದಿಂದ ಪ್ರಾರಂಭವಾಗಿದ್ದು, ಈ ಭಕ್ತರು 17 ವರ್ಷದಿಂದ ವಾದಿರಾಜ ಮಠಕ್ಕೆ ಪಾದಯಾತ್ರೆಯನ್ನು ಮಹಿಳೆಯರೊಂದಿಗೆ ಸೇರಿ ಮಾಡುತ್ತಿರುವುದು ವಿಶೇಷವಾಗಿದೆ.
ಇದು ನಮ್ಮದು ಸೋಂದಾ ಪಾದಯಾತ್ರೆ ಅಂತ ಒಂದು ಅಂಕಿತ ನಾಮ ಕೊಟ್ಟಿವಿ. ಇದಕ್ಕೆ ಇದು 2008ರಲ್ಲಿ ಡಿಸೆಂಬರ್ 12ರಂದು ಹಾವೇರಿಯ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಚಲುವಾಗಿ ಕೃಷ್ಣ ದೇವಸ್ಥಾನ ತಲುಪಿ ಪ್ರತಿ ವರ್ಷ ನಾವು ಇಲ್ಲಿಗೆ ಅಕ್ಕಿಯಾಲೂರು, ಡೊಳ್ಳೇಶ್ವರ, ಹುಲೇಕಲ್ಲು ಮಾರ್ಗವಾಗಿ ಸೋಂದಾ ತಲುಪ್ತೀವಿ. ಆಮೇಲೆ ಇದು ಈಗ ಇವತ್ತಿನ ಈ ವರ್ಷದ ಪಾದಯಾತ್ರೆ 2017ನೇ ವರ್ಷದ ಪಾದಯಾತ್ರೆ. 17ನೇ ಪಾದಯಾತ್ರೆ ನಾಳೆ ಮಂಗಳವಾರ ಬೆಳಗ್ಗೆ ಸೋಂದಾ ಮುಟ್ಟೋದರೊಂದಿಗೆ ಮುಕ್ತಾಯ ಆಗ್ತದೆ. ಇದಕ್ಕೆ ನಮ್ಮಲ್ಲಿ ಒಬ್ಬರು ಹಿರಿಯ ಧೋರಣೆ ಇದ್ದಾರೆ, ಇವರು ಅವರು ಪ್ರಭಾಕರ್ ರಾವ್ ಮಂಗಳೂರು ಅಂತ, ಸಾಮಾಜಿಕ ಕಾರ್ಯಕರ್ತರು ಮತ್ತು ಒಳ್ಳೆಯ ಬಿಸ್ನೆಸ್ದಾರರು. ಅವರು ಥ್ರೂ ನಾವಿಬ್ಬರು ಚಲೋ ಮಾಡಿದ್ವಿ. ಚಲೋ ಮಾಡಿ ಇದಕ್ಕೆ ನಮ್ಮಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಬ್ರಾಹ್ಮಣ ಸಮಾಜ ಯುವಕರಾಗಲಿ, ಕೇವಲ 11 ಜನ, ಅದು ಮರು ವರ್ಷನೇ 22 ಜನ ಆಯಿತು. ಹಾಗೆ ಜಾಸ್ತಿ ಆಗೋದು ಬಂದು ಇವತ್ತಿಗೊಂದು 50 ಮಂದಿಯಾಗಿ ಈ ಪಾದಯಾತ್ರೆ ನಡೀತಾ ಇದೆ. ಈ ಪಾದಯಾತ್ರೆಯಲ್ಲಿ 3 ದಿವಸ ನಾವು ಒಂದು ಹಾಲ್ಟು ಡೊಳ್ಳೇಶ್ವರ ದೇವಸ್ಥಾನ ಅಕ್ಕಿಯಾಲೂರು ಮಾಡ್ತೀವಿ, ಎರಡನೇ ಹಾಲ್ಟು ಇಸಲೂರು ಶಿವನ ದೇವಸ್ಥಾನ, ಮೂರನೇ ಹಾಲ್ಟು ಹುಲೇಕಲ್ಲು, ನಾಲ್ಕನೇ ಹಾಲ್ಟು ಬೆಳಿಗ್ಗೆ ನಾವು ಸೋಂದಾ ತಲುಪುವ ಮೂಲಕ ಈ ಯಾತ್ರೆಯನ್ನು ಮುಕ್ತಾಯ ಮಾಡ್ತೀವಿ.
ಉದ್ದೇಶ ಏನು ಸರ್ ನಿಮ್ಮದು?
ಉದ್ದೇಶ ಏನೋ ಒಂದು ವಾದಿರಾಜರ ಮಠ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಮಕ್ಕಳು ಮರಿಗಳು ಎಲ್ಲರೂ ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲರಿಗೂ ಉಂಟಾಗಲಿ, ಸಮಾಜ ಒಳ್ಳೆಯದಾಗಲಿ ಮತ್ತು ಈ ಧಾರ್ಮಿಕ ಪ್ರಜ್ಞೆ ಉಂಟಾಗಲಿ, ಆಮೇಲೆ ದೇಶದ ಒಂದು ಉನ್ನತಿಗೆ ಕಾರಣ ಆಗಲಿ ಅಂತ ವಿಚಾರ ಮಾಡ್ತಾ ಇದ್ದೀವಿ. ಈ ದೇಶ ಬೆಳಿಬೇಕು, ಅದಕ್ಕಾಗಿ ಸಂಕಲ್ಪ. ಮುಂದಿನ ವಿಚಾರ ನಮಗೆ ಇದೆಯಲ್ಲ.
ಹೆಣ್ಮಕ್ಳೆಲ್ಲ ಇದ್ದಾರಾ?
ಹೆಣ್ಮಕ್ಳು ಇದ್ದಾರೆ, 50% ಅವರು, 50% ನಾವು.
ಹ್ಞೂ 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 ನಿಮ್ಮ ಹೆಸರು?
ಗೋವಿಂದ ಅಳಂದಿಕರ್ ಅಂತ ಪಾದಯಾತ್ರಾ ಸಂಘದ ಅಧ್ಯಕ್ಷ. ಇವರು ಬಾವಿಕಟ್ಟಿ ಶ್ರೀನಿವಾಸ ಆಚಾರ ಅಂತ ನಾವು ಪಾದಯಾತ್ರೆ ಧಾರ್ಮಿಕ ಸಲಹೆಗಾರರು.
ಹ್ಞೂ ಹ್ಞೂ
ಇವರು ನಾಗರಾಜ್ ಗಡಿ ಅಂತ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರು, ನಮಗೆ ಸಪೋರ್ಟ್ ಇದ್ದಾರೆ ನಮ್ಮ ಇದಕ್ಕೆ. ಇನ್ನೊಬ್ಬರು ಸುರೇಶ್ ಕಡ್ಕೋ ಅಂತ ಇದ್ದಾರೆ.
ಓಕೆ.
ಆಮೇಲೆ ಇನ್ನೊಬ್ಬರು ಅರುಣ್ ಸಾಗರ್ ಅಂತ ಇದ್ದಾರೆ. ಎಲ್ಲರೂ ಕೂಡಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಇದು ಅದು ನಾಡ್ದು ಬೆಳಗ್ಗೆ ಮಠ ವಾದಿರಾಜ ಸ್ವಾಮಿ ಮಠ ಮುಟ್ಟುವ ಮೂಲಕ ನಮ್ಮದು 17ನೇ ಪಾದಯಾತ್ರೆ ಮುಕ್ತಾಯಗೊಳ್ಳುತ್ತೆ.
ಬರೋಣ ಸರ್.
ಸಿರ್ಸಿಯ ಸತ್ಯಂ ಅಕಾಡೆಮಿಯಲ್ಲಿ ನಡೆದ ತಾಲೂಕಾ ಮಟ್ಟದ ವಿಜ್ಞಾನ ಭಾಷಣ ಸ್ಪರ್ಧೆಯಲ್ಲಿ ಮಕ್ಕಳು ಭವಿಷ್ಯದ ವಿಜ್ಞಾನದ ಬಗ್ಗೆ ಮಾತನಾಡಿದ್ದು ನಿಜವಾಗಿಯೂ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಅಡಗಿರುವ ಸುಜ್ಞಾನವನ್ನು ಎತ್ತಿ ತೋರಿಸುವಂತಿದೆ. ಇಲ್ಲಿದೆ ನೋಡಿ ಅವರ ಭಾಷಣದ ಒಂದು ತುಣುಕು.
Making our life more convenient and accessible. The science is also enables us to harness the power of energy from the fossil fuels to the renewable energy sources such as solar and wind. The science is also understand our natural world, and conservation efforts have made for endangered species and ecosystem. It is also helps us to understand a natural disaster such as earthquake, storm and tsunamis. The science is also enables the innovations of transportation. From the innovations of electrical vehicle, scientific advancements are made for mobility, efficiency and safety. High levels, speed and hyperloop system is also increased in our world. The science is changing our life and our work. The 3D printing have made a rapidly grown in our world, and robots and artificial intelligence is also increasing in our world.
Smartphone, plastic surgery, X-ray ಎಂಬ ತಂತ್ರಜ್ಞಾನ ಒಂದೇ ಎರಡೇ. ಅಪ್ಪಪ್ಪ, ವಿಜ್ಞಾನದ ಪ್ರಭಾವ ಊಹೆಗೂ ನಿಲುಕದ್ದು, ಅಳತೆಗೂ ಮೀರಿದ್ದು. The journey of thousand miles is begins with a single step ಎಂಬಂತೆ ವಿಶ್ವವಿಕ್ರಮ ಭಾರತದ ಚಂದ್ರಯಾನ 3ರ ಮಹತ್ವಾಕಾಂಕ್ಷೆ ಯಶಸ್ಸಿಗೆ ಭಾರತವು ಮುನ್ನುಡಿ ಬರೆದಿದೆ. ಆಗಸ್ಟ್ 23, 2023 ಭಾರತೀಯರಿಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ದಿನ. ಮಾನವ ಹಿಂದೆಂದೂ ಸ್ಪರ್ಶಿಸದ ಚಂದ್ರನ ದಕ್ಷಿಣ ಧ್ರುವಕ್ಕೆ ಚಂದ್ರಯಾನ 3 ಮೊದಲ ಪ್ರಣಾಮ ಸಲ್ಲಿಸಿತು. ಈ ಕಾರ್ಯಾಚರಣೆ ಇಡೀ ಜಗತ್ತನ್ನೇ ನಿಬ್ಬೆರಗುಗೊಳಿಸಿತು. ಅಂತೆಯೇ 2013ರ ಮಂಗಳಯಾನದ ಯಶಸ್ಸಿಗೆ ಚೈನಾ ದೇಶವು ಭಾರತವನ್ನು ಪ್ರೈಡ್ ಆಫ್ ಏಷ್ಯಾ ಎಂದು ಹೊಗಳಿದೆ. ಇದು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಆಧುನಿಕ ಜಗತ್ತಿಗೆ ವಿಜ್ಞಾನದ ಕೊಡುಗೆಯಾಗಿದೆ. ಕೃಷಿ ಕ್ಷೇತ್ರಗಳಲ್ಲೂ ಕೃಷಿ
ಮತ್ತೆ ಕಟ್ಟಿಗೆ ಒಲೆಗಳನ್ನು ಉರಿಸೋದ್ರಿಂದ ಈಗ ಅದ್ರ ಬದಲಾಗಿ LPG ಗ್ಯಾಸ್ಗಳು ಬಂದಿವೆ. ಅದ್ರ ಕೆಲವೊಂದು ಪ್ರದೇಶದಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗೆ ನಾವು ಈ ಎಲೆಕ್ಟ್ರಿಕ್ ವಾಹನವನ್ನು ಬಹುದು ಪೆಟ್ರೋಲ್ ಅಥವಾ ಡೀಸೆಲ್ ವಾಹನಗಳನ್ನ ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ CNG ಅದು ಶುದ್ಧ ಇಂಧನವಾಗಿದೆ. ಅದನ್ನು ನಾವು ವಾಹನದಲ್ಲಿ ಅಳವಡಿಸ್ಕೊಳ್ಬಹುದಾಗಿದೆ.
ನಂತರ ಈಗ ಜಲ ಮಾಲಿನ್ಯದ ಬಗ್ಗೆ ಬರೋದಾದ್ರೆ, ಇದಕ್ಕೂ ಕಾರ್ಖಾನೆಗಳು ತೊಂದರೆ ಆಗ್ತವೆ. ಕಾರ್ಖಾನೆಗಳಿಂದ ಅದರಲ್ಲಿ ಬರುವಂತ ಕೆಲವೊಂದು ವಿಷಕಾರಿ ತ್ಯಾಜ್ಯಗಳನ್ನ ನೀರಿಗೆ ಬಿಡ್ತಾ ಇದ್ದೇವೆ. ಇದನ್ನ ಎಷ್ಟೋ ಜನ ಉಪಯೋಗಿಸಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.